Hi hello, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಈಗ ಮಧ್ಯಾಹ್ನ ವ್ಲಾಗ್ ಶುರು ಮಾಡ್ಕೊಂಡು ನೋಡ್ರಿ. ಟೈಮ್ ಮೂರು ಗಂಟೆ ಆಗೈತಿ. ಸೊ ರೆಡಿಯಾಗಿ ನಾನು ಊರಿಗೆ ಹೊಂಟಿ ನೋಡ್ರಿ. ಮತ್ತೆ ಬಾಗಲಕೋಟ್ಕ ತವ್ರ ಮನೆಗೆ ಬರೀ ಊರಿಗೆ ಹೋಗೋದು ಬರೋದು ಇದೇ ವಿಡಿಯೋ ಶೇರ್ ಮಾಡ್ಕೋತೀರಿ ನಾನು ಬ್ಯಾಡ್ರಿ. ಸೊ ಫಂಕ್ಷನ್ ಐತಿ, ನಮ್ಮ ಮನೆಗೆ ಫಂಕ್ಷನ್ ಐತಿ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಸೊ ಅದಕ್ಕೆ ಸಾಕಷ್ಟು ಜನ ಗೆಸ್ ಮಾಡಿರಿ. ಎಸ್, ನೀವು ಗೆಸ್ ಮಾಡಿದ್ದು ಕರೆಕ್ಟೇ, ಖರೇನೇ ಐತಿ. ಸೊ ಏನಂದ್ರೆ ನನ್ನ ತಮ್ಮನ ಎಂಗೇಜ್ಮೆಂಟ್ ಫಿಕ್ಸ್ ಆಗೈತಿ. ನಮ್ಮ ತಮ್ಮ ಆಲ್ರೆಡಿ ನೀವು ನೋಡಿರಿ. ಸೊ ಅವನದು ಎಂಗೇಜ್ಮೆಂಟ್ ಫಿಕ್ಸ್ ಆಗೈತಿ ನೋಡ್ರಿ. ನಾ ನಾ ಫಸ್ಟ್, ಸೆಕೆಂಡ್ ನಮ್ಮ ತಮ್ಮ, ಆಮೇಲೆ ನಮ್ಮ ತಂಗಿ. ಸೊ ನಮ್ಮ ತಮ್ಮಂದು ಎಂಗೇಜ್ಮೆಂಟ್ ಫಿಕ್ಸ್ ಆಗೈತಿ. ಇನ್ನೂ ಮೂರು ದಿನ ಅಷ್ಟೇ ಬಾಕಿ ಐತಿ ಎಂಗೇಜ್ಮೆಂಟ್ಗೆ. ಸೊ ಹಂಗಾಗಿ ಇವತ್ತು ನಾ ಊರಿಗೆ ಹೊಂಟೀನಿ. ಅದ್ರ ಸಲುವಾಗಿ ಇಷ್ಟು ದಿನ ಎಲ್ಲ ಪ್ರಿಪ್ರೇಷನ್ ನಡೆದೈತಿ ನೋಡ್ರಿ. ಚಡ್ಚಣ್ಗೆ ಹೋಗಿದ್ವಿ ಅದಕ್ಕೆ ಬಟ್ಟೆ ಖರೀದಿ ಮಾಡಾಕ, ಸೊ ಲೆಹೆಂಗಾ ತೊಗೊಳಕ ಎಲ್ಲ ಥರನೂ ತೊಗೊಂಡೀವಿ. ಏನೇನು ತೊಗೊಂಡೀವಿ, ಯಾವ ಥರ ಶಾಪಿಂಗ್ ಮಾಡೀವಿ, ಮತ್ತು ನಮ್ಮ ನಮ್ಮ ಮನೆ ಮಹಾಲಕ್ಷ್ಮಿದು ಯಾವ ರೀತಿಯಾಗಿ ಡ್ರೆಸ್ ತೊಗೊಂಡೀವಿ ಅಂದ್ರೆ ನಮ್ಮ ಮನೆ ಸೊಸಿದು. ಸೊ ಅಕ್ಕಿನ ಹೆಸರು ಅಷ್ಟೇ ಲಕ್ಷ್ಮಿ ಅಂತ ಹೇಳಿ, ನಮ್ಮ ಮನೆ ಲಕ್ಷ್ಮಿ. ಸೊ ಅಕ್ಕಿದು ಅಕ್ಕಿದು ಯಾವ ರೀತಿಯಾಗಿ ಡ್ರೆಸ್ ಎಲ್ಲ ತೊಗೊಂಡೀವಿ, ಸ್ಯಾರಿ ಎಲ್ಲ ತೊಗೊಂಡೀವಿ, ಯಾವ ಥರ ಐತೆ ಎಲ್ಲನೂ ನಾನು ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಬಟ್ ನನ್ನ ಕಡೆ ಇಲ್ಲ ಈಗ, ಆಲ್ರೆಡಿ ಅಕ್ಕಿ ಕಡೆ ಕೊಟ್ಟು ಕಳ್ಸೀವಿ ನಮ್ಮ ಲಕ್ಷ್ಮಿ ಕಡೆ ಸ್ಟಿಚ್ ಮಾಡಿಸ್ಕೊಳಕ್ಕೆ. ನಮ್ಮ ಕಡೆ ಸ್ಯಾರಿ ಎಷ್ಟಿತ್ತು ಅದನ್ನು ಕೊಟ್ಟು ಕಳ್ಸೀನಿ. ಸೊ ಬರ್ರಿ ಈಗ ಈಗ ಬರೋ ವ್ಲಾಗ್ಸ್ ಎಲ್ಲನೂ ಭಾಳ ಎಂಜಾಯ್ ಮಾಡ್ತೀರಿ. ನಮ್ಮ ತಮ್ಮನ ಎಂಗೇಜ್ಮೆಂಟ್ ವ್ಲಾಗ್ ಪ್ರಿಪ್ರೇಷನ್ ಯಾವ ರೀತಿಯಾಗಿ ಮಾಡ್ತೀವಿ ಎಲ್ಲ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ. ಈಗ ಆಲ್ರೆಡಿ ಎಲ್ಲ ಶಾಪಿಂಗ್ ಮಾಡ್ಕೊಂಡಿವಿ, ಬ್ಯಾಗ್ ರೆಡಿ ಮಾಡಿಟ್ಟಿನಿ. ನಮ್ಮ ತಂಗಿ ಬಂದಾಳ್ರಿ ನಿನ್ನೆ, ನಮ್ಮ ಮಮ್ಮಿದು ಸ್ಯಾರಿ ತೊಗೊಂಬಂದಿದ್ಲು. ಸೊ ಅದನ್ನು ಹೊರಗೆ ಹಾಕ್ಸಕ್ಕೆ ಕೊಟ್ಟಿತ್ತು ಕೊಟ್ಟು ಬಂದೀವಿ ಇಲ್ಲಿ. ಅವ್ರು ನಾಳೆ ನಾಡ್ದು ಕೊಟ್ಟು ಕಳಿಸ್ತೀನಿ ಅಂದಾರ. ನಮ್ಮ ಮನೆಯವರು ಬರ್ತಾರೆ ನಾಳೆ ನಾಡ್ದು. ಸೊ ನಾ ಅಡ್ವಾನ್ಸ್ ಹೊಂಟೀನಿ ಈಗ, ಒಂದು ಮೂರು ದಿನ ಐತಿ ನಾ ಎಂಗೇಜ್ಮೆಂಟ್. ಬರ್ರಿ ಹೋದ ಕೂಡಲೇ ಏನೇನು ಮಾಡ್ತೀವಿ ಎಂಗೇಜ್ಮೆಂಟ್ ಪ್ರಿಪ್ರೇಷನ್ ಅನ್ನೋದನ್ನು ಎಲ್ಲನೂ ಪ್ರತಿಯೊಂದು ಶೇರ್ ಮಾಡ್ಕೋತೀನಿ. ಖಂಡಿತವಾಗ್ಲೂ ಇನ್ಮ್ಯಾಗ ಬರೋ ವ್ಲಾಗ್ಸ್ ಎಲ್ಲರೂ ನೀವು ಎಂಜಾಯ್ ಮಾಡ್ತೀರಿ. ಅಷ್ಟೊಂದು ಚಲೋ ವ್ಲಾಗ್ಸ್ ಬರ್ತಾವ. ಇಷ್ಟು ದಿನ ಬೇರೆಯವ್ರ ಮನೆ ಫಂಕ್ಷನ್ ಕಡ್ಡಾಡ್ತಿದ್ದೆ, ಈಗ ನಮ್ಮ ಮನ್ಯಾಗೆ ಮದುವೆ ಕಾರ್ಯಕ್ರಮಗಳೆಲ್ಲ ಶುರು ಅದು ಎಂಗೇಜ್ಮೆಂಟ್ ನಮ್ಮ ತಮ್ಮದು. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತದ. ಹೋಗು ಹೋಗ್ತಾ ಹೋಗ್ತಾ ಎಲ್ಲ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಬರೀ ಹೋಗೋಣ ಅಂತ ನಾನು, ನಮ್ಮ ತಂಗಿ ಮತ್ತು ಇನ್ನೊಬ್ರು ನಮ್ಮ ಅಂಟಿ ಮಗಳು ದೀಪು ಅಂತ ಹೇಳಿ, ಆಕಿಗೂ ನೀವು ಸಾಕಷ್ಟು ವ್ಲಾಗ್ಗಳಾಗ ನೋಡಿರ್ತೀರಿ. ಸೊ ಅಕ್ಕಿ ನಮ್ಮ ನನ್ನ ಮಗ ಮೂರು ಜನ ಸೇರೀಗ ನಾಲ್ಕು ಜನ ಸೇರಿಗೆ ಊರಿಗೆ ಹೊಂಟೀವಿ. ನಾಳೆ ಮತ್ತು ನಮ್ಮ ಅಂಟಿ ಮಗಳು ಬೇಬಿ ಮತ್ತು ನಮ್ಮ ಅಣ್ಣ ಎಲ್ಲರೂ ಬ್ಯಾರೆ ಎಲ್ಲರೂ ಒಂದಿಷ್ಟು ಜನ ಬರೋರ್ದಾರ. ಸೊ ಎಲ್ಲರೂ ಫುಲ್ ಎಂಜಾಯ್ ಮಾಡೋರು ಅದೀವಿ ಎಂಗೇಜ್ಮೆಂಟ್ ಒಳಗೆ. ಸೊ ನಿಮಗೂ ಅಷ್ಟೆ ಎಲ್ಲರಿಗೂ ವಿಡಿಯೋ ಎಲ್ಲನೂ ಶೇರ್ ಮಾಡ್ಕೋತೀನಂತ. ಎಲ್ಲರೂ I hope enjoy ಮಾಡಿರ್ತೀರಿ ಅಂತ ಅನ್ಕೋತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಇಲ್ಲಿ ಬ್ಯಾಗ್ ತೋರಿಸ್ತೀನಿ, ಅದು ಫುಲ್ ದೊಡ್ಡ ಬ್ಯಾಗ್ ಐತಿ ನೋಡ್ರಿ. ಇಲ್ಲಿ ಇಷ್ಟು ದೊಡ್ಡ ಲಗೇಜ್ ತೊಗೊಂಡು ಹೊಂಟೇನೀಗ ತವ್ರ ಮನೆಗೆ. ಇದು ನೋಡ್ರಿ ದ್ರಾಕ್ಷಿ ನಮ್ಮ ಮನೆಯವ್ರು ತೊಗೊಂಬಂದಾರ. ಅವ್ರ ಫ್ರೆಂಡಿನ ಹೊಲಕ್ಕೆ ಹೋಗಿದ್ರು, ನಾನೇ ಹೋಗಲಿಲ್ಲ, ಊರಿಗೆ ಹೋಗೋದೈತೆ ಅಂತೇಳಿ. ಸೊ ತೊಗೊಂಬಂದಾರ, ಇದನ್ನು ಒಯ್ಯಾತೀನಿ. ಇಲ್ಲಿ ಯಾರೂ ಇರಂಗಿಲ್ಲ ಮನ್ಯಾಗ, ಹಾಗಾಗಿ ಅಲ್ಲೇ ಒಯ್ಯಾತೀನಿ ಒಂದಿಷ್ಟು ಏರಿಯಾದಾಗ ಕೊಟ್ಟು.
ಚಹಾ ಕುಡಿಯತ್ತೀವಿ ನೋಡ್ರಿ ಹೋಗುವಾಗ. ಟೈಮ್ ಮೂರಾಗೈತಿ. ಚಹಾ ಸೋಸಿಟ್ಟಿವಿ, ಹಾಲಿದ್ದು ಉಳ್ದು ಉಳ್ದಿದ್ದು. ಸೊ ನಮ್ಮ ಮನೆಯವ್ರು ಮತ್ತೆ ಏನು ಚಂಗೆ ವೇಸ್ಟ್ ಮಾಡ್ತಾರಂತ ಚಹಾ ಕುಡಿಯತ್ತೀವಿ. ಹಾಂ, ಇವ ಬೇಕತ್ತೇನು ನಡಿ ಹಾಯ್ ಮಾಡಪ್ಪ.
ಹಾಯ್ ಮಾಡು.
ನಿನ್ನೆ ತಪ್ಪ ತಂದಿ ಇಲ್ಲಿ? ನಿನ್ನೆ ನೋಡ್ರಿ ನಮ್ಮ ಪಾಪ ಸ್ಯಾಂಡಲ್ಸ್ ತೊಗೊಂಬಂದೀವಿ. ಅವನು ಬರೀ ಶೂಸ್ ಇದ್ದು ಹಾಕೋದು ತೆಗೆದು ಆಗಲಾಗಿತ್ತು. ಸೊ ಇವು ಸ್ಯಾಂಡಲ್ಸ್ ತೊಗೊಂಬಂದೀವಿ, ಹೌದಿಲ್ಲ? ಹ್ಞೂ ಕೀರ್ತಿ ಹಾಯ್ ಮಾಡು.
ಹಾಯ್, ಹೆಂಗದೀರಿ ಎಲ್ಲರೂ?
ನೋಡ್ರಿ ಎಲ್ಲರೂ ಹೆಂಗದೀರಿ ಹೇಳ್ರಿ, ಕಿ ಕಮೆಂಟ್ ಮಾಡಿ.
ಆರಾಮದೀರಿ?
ಹಾಂ, ನೀನು ಕೇಳ.
ನೀನು ಕ್ಯಾ?
ಎಂಗೇಜ್ಮೆಂಟಿಗೆ ಕರ್ಕೊಂಡೋಗಿ ಬಂದ ನೋಡ್ರಿ ತವ್ರ ಮನೆಗೆ, ಹೌದಿಲ್ಲ?
ನಾನು ಗಂಡನ ಮನೆಗೆ ಹೋಗ್ಕೆ.
ಈಗ ನೋಡ್ರಿ ನಾವು ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಬಸ್ ಒಂದೂ ಇರಲಿಲ್ಲ, ಇನ್ನೇನು ಬರ್ತಾವತ್ತಂದ್ರು ಹಾಗಾಗಿ ವೇಟ್ ಮಾಡಕತ್ತೀವಿ. ಅಲ್ಲೇ ಬಸ್ ಸ್ಟ್ಯಾಂಡ್ ಒಳಗೂ ದೀಪು ಬಂದ್ಲು ನೋಡ್ರಿ, ಈಕಿನೇ ದೀಪು ಅಂತ ಹೇಳಿ ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸ್ ಒಳಗೂ ನೋಡಿರ್ತೀರಿ. ಸೊ ಆಕಿನೂ ಬಂದು ಜಾಯ್ನ್ ಆದ್ಲು. ಒಂದು ಐದು ಹತ್ತು ನಿಮಿಷ ನಿಂತ್ವಿ, ಅಷ್ಟೊತ್ತಿಗೆ ಬಸ್ಸೇ ಬತ್ ನೋಡ್ರಿ. ಬಟ್ ಬಸ್ ಅಂತೂ ಇಷ್ಟು ಗದ್ಲಿತ್ರಿ ಹೇಳ್ತೀನಿ ಯಪ್ಪ, ಯಾಕಾದರೂ ಫ್ರೀ ಬಸ್ ಮಾಡ್ಯಾರೋ ಅನ್ಸ್ಬಿಡ್ತು, ಅಷ್ಟೊಂದು ಗದ್ದಲ್ರಿ. ಒಂದು ನಾಲ್ಕು ಗಂಟೆ ಆಗಿತ್ತು ಟೈಮ್, ಫುಲ್ ಅಂದ್ರೆ ಫುಲ್ ಗದ್ದಲಿತ್ತು. ಪಾಪ ನಮ್ಮ ಮನೆಯವರು ಎಲ್ಲ ಒಳಗೆ ಹೋಗಿ ಎಲ್ಲರಿಗೆ ಸರಿಸಿ ಒಳಗೆ ಹೋಗಿ ಫೈನಲಿ ಒಂದು ಸೀಟ್ ಹಿಡಿದು ಕೊಟ್ರು ನಮಗೆ. ಮೂರು ಜನದ ಸೀಟ್ ಬರ್ತಿತ್ತಲ್ಲ, ಸೊ ಅಲ್ಲಿ ಹಿಡಿದು ಕೊಟ್ಟರು. ಒಳಗೆ ಹೋಗೋಕೆ ಬಿಡಲಾಗಿದ್ರು ನಮಗೆ. ಒಂದು ಕೆಟ್ಟ ಫಜೀತಿನೇ ಆಯ್ತು ಅಂತ ಹೇಳ್ಬೋದು. ನಾ ಒಬ್ಬಾಕಿ ಒಳಗೆ ಹೋಗ್ಕೂತೀನಿ, ಅವರಿಬ್ಬರು ಕೆಳಗೆ ನಿಂತಾರೆ, ನಮ್ಮ ತಂಗಿ ಮತ್ತು ದೀಪು. ಅವ್ರಿಗೆ ಒಳಗೆ ಬಿಡಲಾಗಿದ್ರು ಎಲ್ಲ ಜನ, ಅಷ್ಟೊಂದು ಗದ್ದಲಿತ್ರಿ. ಫೈನಲಿ ಅಂತೂ ಇಂತೂ ಮಾಡಿ ಹತ್ತಿ ಕುಂತ್ವಿ. ನಮ್ಮ ಮೂರು ಜನಕ್ಕೆ ಸೀಟ್ ಸಫಿಸಿಯೆಂಟ್ ಆಯಿತು. ಹಂಗೋ ಹಿಂಗೋ ಮಾಡಿ ಈಗ ಆಲ್ರೆಡಿ ಬೀಳಗಿಗೆ ಬಂದೀವಿ ನೋಡ್ರಿ. ಕಂಟಿನ್ಯೂ ವಿಡಿಯೋ ಮಾಡೋಕ್ಕೇನಾಗಲಿಲ್ಲ, ಬಸ್ ಅಂತೂ ಭಾಳ ಅಂದ್ರೆ ಭಾಳ ಗದ್ದಲಿತ್ತು. ಸೊ ಹಂಗಾಗಿ ಈಗ ಆಲ್ಮೋಸ್ಟ್ ನಮ್ಮ ಮನೆ ಹತ್ರನೇ ಇದೀವಿ, ನಮ್ಮ ಊರು ಸಮೀಪ ಇದೀವಿ. ಇನ್ಮ್ಯಾಗ ಬರೋ ವ್ಲಾಗ್ಸ್ ಎಲ್ಲ ಭಾಳ ಇಂಟ್ರೆಸ್ಟಿಂಗ್ ಅದಾವೆ ರೀ. ಎಲ್ಲ ಎಂಗೇಜ್ಮೆಂಟ್ ಪ್ರಿಪ್ರೇಷನ್ ವ್ಲಾಗ್ ಎಲ್ಲ ಯಾವ ರೀತಿಯಾಗಿ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ ಅಂತ. ಮನೆಗೆ ಹೋದ ಕೂಡಲೇ ಇವತ್ತಿನ ವ್ಲಾಗ್ ಒಳಗೆ ಏನೇನು ಸ್ಪೆಷಲ್ ಇರ್ತದೆ, ಏನೇನು ಪ್ರಿಪ್ರೇಷನ್ ಇರ್ತದೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ನಮ್ಮ ಲಕ್ಷ್ಮಿಗೆ ಯಾವ ರೀತಿಯಾಗಿ ನಾವು ಲೆಹೆಂಗಾ ತೊಗೊಂಡೀವಿ, ಸ್ಯಾರಿ ತೊಗೊಂಡೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸೊ ಒಂದು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ ಚಡ್ಚಣ್ಗೆ ಹೋದಾಗ. ಸೊ ಎಲ್ಲನೂ ಶೇರ್ ಮಾಡ್ಕೋತಾ ಹೋಗ್ತೀನಿ. ಈಗ ನೋಡಿರಿ ಫೈನಲಿ ಬಂದು ಮುಟ್ಟೀವಿ. ವಿದ್ಯಾಗಿರಿ ಬಸ್ ಸ್ಟ್ಯಾಂಡ್ ಒಳಗೆ ನಿಂದ್ರಿಸಿದ್ರು ಬಸ್. ಸೊ ಅಲ್ಲಿಂದ ನಮ್ಮ ಮನೆ ಸಮೀಪೆ ಆಗ್ತದೆ, ಹಂಗಾಗಿ ನಡ್ಕೋತ ಹೋಗೋಣ ಅಂತಂದರು. ನಡ್ಕೋತ ಹೊಂಟೀವಿ ಈಗ ಎಲ್ಲರೂ ಸೇರಿ. ಟೈಮ್ ನೋಡ್ರಿ ಒಂದು ಆರು ಗಂಟೆ ಆರೂವರೆ ಆಗಕ್ಕೆ ಬಂದಿತ್ತು. ಸೊ ನಡ್ಕೋತ ಹೊಂಟೀವಿ.
ನೋಡ್ರಿ ಅಂತೂ ಇಂತೂ ಫೈನಲಿ ನಮ್ಮ ಕ್ವಾರ್ಟರ್ಸ್ ಒಳಗೆ ಬಂದೀವಿ. ಇನ್ನ ಮುಂದೈತೆ ಮನೆ. ಯಾವಾಗೂ ಆ ಕಡೆ ಲೈನಿಗೆ ಹೋಗ್ತಿದ್ವಿ, ಈ ಸಲ ಈ ಕಡೆ ಲೈನಿಗೆ ಹೊಂಟೀವಿ ನೋಡ್ರಿ. ಮನೆ ಚೇಂಜ್ ಮಾಡೀವಲ್ಲ. ಸೊ ಇದು ಆಂಜನೇಯನ ಗುಡಿ, ಹನುಮಾನ್ ದೇವ್ರ ಗುಡಿ ನಮ್ಮ ಕಾಲನಿ ಒಳಗೆ. ಸೊ ಅದ್ರ ಮುಂದ್ಗಡೆ ಈ ಕಡೆ ಐತ್ರಿ ನಮ್ಮ ಮನೆ. ಈ ಬ್ಯಾಗ್ ಒಂದು ಎಳ್ಕೊಂಡು ಹೊಂಟೈತಿ, ಫುಲ್ ವಜ್ಜೆ ಐತಿ, ಸಾಕು ಸಾಕಾಯ್ತು ಮನೆಗೆ ಬರ್ತನ. ಅಕ್ಕಿ ಕೈಯಾಗಿದ್ದಿದ್ದು ಬ್ಯಾಗ್ ವಜ್ಜೆ ಐತ್ರಿ ಫುಲ್. ದ್ರಾಕ್ಷಿ ಅದಾವ ಅದ್ರಾಗ, ನನ್ನ ಕೈಯಾಗಂತೂ ಫುಲ್ ಅದಾವ.
ಅಂತೂ ಬಂದು ಮನೆ ಹತ್ರ ತಲುಪಿದ್ವಿ. ಒಳಗೆ ಹೋಗೋಣ ಬರ್ರಿ ಈಗ. ನಮ್ಮ ಮಮ್ಮಿ ಏನು ಮಾಡತ್ತಾವಳ ಅಲ್ಲೈತೆನ. ಹಾಂ, ನಾಯಿ ಹೊರಗೆ ಇರ್ಬೇಕದ ಈಗ.
ನಾಯಿ.
ನಾಯಿಗೆ ಅನ್ಸ್ತಾಳ್ರಿಕಿ. ಇಲ್ಲ ಬಾ, ಇಲ್ಲ
ಬಂದಿತ್ತು. ಸುಮ್ಮಪ್ಪ ಒಂದ್ ಸೆಕೆಂಡ್, ನಾ ಮನೆ ಒಳಗೆ ಹೋಗ್ಬೇಕನ್ನೋ.
ಬಾಬಾ ನಾಯಿಗೆ ಅನ್ಸ್ತಾಳ ನೋಡ್ರಿಕಿ. ನನ್ನ ಮಗ ಅಂಜಂಗಿಲ್ಲ, ಬರೋಣ ಬಾಬಾ ಅನ್ನತಾನ.
ಹ್ಮ್ ಶ್ರೀನಾಗ ಅಲ್ಲೇ ಬಿಟ್ಟು ಬಂದ್ವಿ.
ನಾವು ಬಂದಿಲ್ಲ, ಶ್ರೀನಾಯಿ ಬಂದಿಲ್ಲ, ಶ್ರೀನಾಯಿ ಬಂದಿಲ್ಲ, ಶ್ರೀನಾಯಿ ಬಂದಿಲ್ಲನ? ಏ ಶ್ರೀನಾಯಿ ಬಿಟ್ಟು ಬಂದಿರಿ ದೀಪು?
ಆರಾಮದೀವಿ. ಹ್ಮ್, ಬಿಟ್ಟು ಬಂದೀವಿ.
ಬಿಟ್ಟು ಬಂದಿರ ಶ್ರೀನಾಯಿನ?
ಬಸ್ ನಾಗ ಜಾಗ ಇರ್ಲಿಲ್ಲ.
ಅಯ್ಯೋ ಶ್ರೀನಾಯಿ ಬಿಟ್ಟು ಬಂದಿರ ಅವಂಗ.
ಅವ್ರ ಪಪ್ಪ ಕಡೆ ನಾವು
ಅಯ್ಯೋ ಅಯ್ಯೋ, ಕರ್ಕೊಂಬರ್ಬೇಕಿಲ್ಲ ಖುಷಿಗೆ.
ಏನು ಬಂದೈತಿ? ಅದು ಅಷ್ಟಾಗಲೇ ಇರ್ತದಲ್ಲ, ಮತ್ತೆ ಇದು ಇಷ್ಟ್ರಾಗೆ ಕೂತೈತಿ.
ಎಲ್ಲ ದೀಪು ಬಿಟ್ಟು ಬಂದಿರ ಪಪ್ಪನ ಕಡೆ ಅದ ನಾನು.
ಹ್ಮ್.
ಎಲ್ಲ ಅವ್ರ ಪಪ್ಪನ ಕಡೆ ಬಿಟ್ಟು ಬಂದೆ ಏನ್ ಇರ್ತದೆ, ಕರ್ಕೊಂಬರ್ಬೇಕಿಲ್ಲ ಖುಷಿಗೆ.
ಹ್ಞೂ
ನಿಮ್ಮ ಹಾ
ಅಷ್ಟು ಇದು ಇಲ್ಲಲ್ಲ ಫ್ರಿಲ್.
ಓಹೋ, ಇದು ತರ್ಸಿಯಾ? ಗೌನಲ್ಲಿ ಹಾಕಿ.
ಮೀಶೋ ಏನು ಫ್ಲಿಪ್ಕಾರ್ಟ್ can can ತರ್ಸ್ಯಾವಡ್ರಿ ಆನ್ಲೈನಿಂದ, ಮೀಶೋ ಇಂದ.
ಆಗ್ಲ ಆಗ್ತೈತದು. ಇರ್ಲೇನಮ್ಮ.
ಹ್ಞೂ ಚಲೋ ಐತೆ ಕ್ವಾಲಿಟಿ. ಆಲ್ಮೋಸ್ಟ್ ಎಲ್ಲ ಮೀಶೋ ಒಳಗೆ ಚಲೋನೇ ಬರತ್ತಾವ ಈಗ, ಮೊದಲು ಅಷ್ಟು.
ರಿವ್ಯೂ ನೋಡಿ, ರಿವ್ಯೂ ನೋಡಿ ಜರ.
ಹ್ಞೂ ನೀರು ಕೋಲ್ಡ್ ನೀರು ಇಟ್ರನ್ ಫ್ರಿಜ್ನಾಗ ಈಗ ಇಲ್ಲ.
ಈಗ ಮಮ್ಮಿ ನೋಡ್ರಿ ಬರಾನ ಚಾ ಮಾಡಿಕೊಟ್ರು. ಚಾ ಬಿಸ್ಕಿಟ್ ತಿನ್ನಾಕತ್ತೀವಿ. ನಮ್ಮ ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಯಾವಾಗ ಬೇಕಾದರೂ ಚಾ ಕೊಟ್ರೆ ನಾ ಕುಡಿತೀನಿ. ಬರುವಾಗ ನೋಡಿರ್ಲಿ ನೀವು, ನಾ ಮೂರು ಗಂಟೆಗಿತ್ತು, ಹಾಲು ವೇಸ್ಟ್ ಆಗ್ತಾವತ್ತು ಕುಡ್ದು ಬಂದೀನಿ.
ಹೊರ ಒಂದು ತೋರಿಸಿ ಬಂದೀನಿ. ಇವು ನೋಡ್ರಿ, ನಾಳೆ ಎಂಗೇಜ್ಮೆಂಟ್ ಒಳಗೆ ಕೊಡಾಕ ಏನು ಅಡ್ಕೆ ಚೀಟ್ಲ ರಜ್ ಸುಪಾರಿ ಇಲ್ಲ, ಸೋನಾ ಚಾಂದತ್ ಸೋನಾ ಚಾಂದತ್ ಏನೇನೋ ತೊಗೊಂಬಂದಾನ.
ನಾನು ಏನಾಗ್ತಾ ಇನ್ಸ್ಟಾಗ್ರಾಮ್ದಾಗ ನೆಕ್ಸ್ಟ್ ಮದ್ವೆ ಮದ್ವೆ ಐತೆ.
ಇದು ನೋಡ್ರಿ ನನ್ನ ಎಂಗೇಜ್ಮೆಂಟ್ ಬ್ಲೌಸ್. ನಾನು ನಾಳೆ ಎಂಗೇಜ್ಮೆಂಟ್ಗೆ ಇದನ್ನೇ ಹಾಕೋತೀನಿ, ಈ ಬ್ಲೌಸ್ ಮತ್ತು ಸ್ಯಾರಿ. ನಾ ಚಡಚಣ ಒಳಗೆ ತಂದಿದ್ದು ಈ ಸ್ಯಾರಿನೂ ದೀಪಾವಳಿಗೆ ತೊಗೊಂಡಿದ್ದಿದ್ದು. ಆ್ಯಕ್ಚುಲಿ ದೇವ್ರಿಗೆ ಇದೇ ಏರ್ಸಿತ್ತು, ನಮ್ಮ ಮಮ್ಮಿ ಇದೇ ಏರ್ಸಿದ್ರು. ಆವಾಗ ತೋರಿಸಿ ನಿಮಗೆ ದೀಪಾವಳಿಗೆ ಪೂಜೆ ಏನು ಮಾಡಿದ್ದೆ ಲಕ್ಷ್ಮೀ ಪೂಜಾಗ, ಆವಾಗ ಇದೇ ಏರ್ಸಿತ್ತು ನೋಡ್ರಿ. ಸೊ ನಾನೇ ಉಟ್ಕೋತೀನಿ ಪ್ರತಿ ವರ್ಷ, ಮಮ್ಮಿ ನನಗೆ ಕೊಡ್ತಾರೆ ಸೀರೆ ಉಡಿಸಿ. ಸೊ ಈಗ ಇದನ್ನೇ ಹೊಲ್ಸ್ಬಿಟ್ಟಿನಿ. ಹೆಂಗೂ ಒಂದು ಎರಡು ಸಾವಿರದ ಎಂಟುನೂರೇನೋ ಒಂಬತ್ತು ನೂರು ರೂಪಾಯಿ ಕೊಟ್ಟು ತೊಗೊಂಡೇನಿ ರೀ. ಇದನ್ನು ರೇಷ್ಮೆ ಸೀರೆನೇ ಐತಿ. ಮತ್ತು ಇನ್ನೆಲ್ಲಿ ಹೊಸ ತೊಗೋಬೇಕು ಎಂಗೇಜ್ಮೆಂಟಕ್ಕೆ. ಇದನ್ನು ಮಮ್ಮಿ ಹಾಕೊಂಡಿದ್ದಿಲ್ಲ, ಸೊ ಹಂಗಾಗಿ ಇದನ್ನು ವರ್ಕ್ ಮಾಡಿಸಿ ಹಾಕೊಂಡ್ರಾಯ್ತಂತ ವರ್ಕ್ ಮಾಡಿಸಿ ನೋಡ್ರಿ ಹೆಂಗಾಗೈತೆ ಹೇಳ್ರಿ ವರ್ಕ್.
ಮಸ್ತ್ ಆಗೈತಿ, ಎಲ್ಲರೂ ಅಂದರು ಭಾಳ ಚಂದ ಆಗೈತಿ ಅಂಥೇಳಿ. ಮತ್ತು ನಮ್ಮ ಲಕ್ಷ್ಮೀದು ಇಲ್ಲೇ ಮಾಡ್ಸೀವಿ ನೋಡ್ರಿ, ನಮ್ಮ ಬಿಜಾಪುರ ಒಳಗೆ ಚಂದ ಮಾಡ್ತಾರಂತ ನಮ್ಮ ಮನೆ ಕಡೆ ಮಾಡ್ತಾರೊಬ್ರು, ಸೊ ಅವ್ರ ಕಡೆನೇ ಮಾಡ್ಸೈತಿ. ಇದೇ ನೋಡ್ರಿ ನಮ್ಮ ಲಕ್ಷ್ಮೀದು. ನಮ್ಮ ಲಕ್ಷ್ಮಿ ಅಂದ್ರೆ ನಮ್ಮ ತಮ್ಮನ ಹೆಂಡ್ತಿ ಇದ್ರಿ. ಸೊ ನಾವೇ ಹಾಕಿಸ್ಕೊಟ್ಟಿವಿ ವರ್ಕ್. ಈ ವೆಲ್ವೆಟ್ ಬ್ಲೌಸ್ ತೊಗೊಂಡು ವರ್ಕ್ ಹಾಕ್ಸಿವಿ ಅದ್ರ ಮೇಲೆ. Silk sari light green colour ತೊಗೊಂಡೀವಿ, ಅದ್ರದ್ದು ಕಾಂಟ್ರಾಸ್ಟ್ ಬ್ಲೌಸ್ ಅಂಥೇಳಿ ಈ ಥರ ವೆಲ್ವೆಟ್ ತೊಗೊಂಡೀವಿ ರೀ. ಮಸ್ತ್ ಕಾಣ್ತೈತಲ್ಲ ಅಪೋಸಿಟ್ ಬ್ಲೌಸ್ ಇತ್ತಂದ್ರೆ ಡಾರ್ಕ್ ಲೈಟ, ಹಾಗಾಗಿ ಸ್ಯಾರಿ ಲೈಟ್ ಐತಿ, ಬ್ಲೌಸ್ ಡಾರ್ಕ್ ವೆಲ್ವೆಟ್ ತೊಗೊಂಡು ಇದನ್ನು ಚಡ್ ಎಲ್ಲಿದು ತರಂಗ ಸೇಲ್ ಒಳಗೆ ತೊಗೊಂಡಿನಿ ಈ ಬ್ಲೌಸ್ ಬ್ಲೌಸ್ ಪೀಸ್ ನಿಮ್ಗೆ ಆಲ್ರೆಡಿ ತೋರಿಸೀನಿ. ಸೊ ತೊಗೊಂಡು ವರ್ಕ್ ಹಾಕ್ಸಿವಿ ನೋಡ್ರಿ ನಮ್ಮ ಲಕ್ಷ್ಮೀದು. ಆಕಿದು ಮಸ್ತಾಗಿತ್ತು. ಸೊ ಉಟ್ಕೊಂಡ ಮ್ಯಾಗ ಹೆಂಗೆ ಕಾಣಿಸ್ತಿರ್ತದೆ ಅಂತ ಹೇಳಿ ನಿಮ್ಗೆ ಎಂಗೇಜ್ಮೆಂಟ್ ದಿನ ತೋರಿಸ್ತೀನಿ ಇಬ್ಬರದು, ನಂದು ಮತ್ತು ಆಕಿದು ಮತ್ತು ಲೆಹೆಂಗಾನು ತೋರಿಸ್ತೀನಿ ಅಂತ. ನೀವು ಕಮೆಂಟ್ ಮಾಡಿ ಹೇಳ್ರಿ ವರ್ಕ್ ಎರಡು ಬ್ಲೌಸಿಂದು ಹೆಂಗಾಗ್ಯಾವ ಅಂತ ಹೇಳಿ. ಇದು ನೋಡ್ರಿ ಗಿಫ್ಟ್ ರ್ಯಾಪರ. ಇದು ಒಂದು ಪೂರ್ತಿ ಬಂಡಲೆ ತೊಗೊಂಬಂದೀವಿ, ಯಾಕಂದ್ರೆ Engagement preparation ಸಲುವಾಗಿ ನೋಡ್ರಿ. ನಾಳೆ ಯಾದಿ ಏನಾಗ್ತದಲ್ಲ ಎಂಗೇಜ್ಮೆಂಟ್ ಒಳಗೆ ಯಾದಿ ಮಾಡ್ತಾರೆ ಎಲ್ಲ ಹಿರಿಯರೆಲ್ಲ ಸೇರಿ ಮಾತುಕತೆ ಮಾಡ್ತಾರೆ. ಸೊ ಅವಾಗ ಯಾದಿ ಆದ ಕೂಡಲೇ ಎಲ್ಲ ಬಂದ ಮಂದಿಗೆ ಎಲ್ಲರಿಗೂ ಸಕ್ರೆ ಎಲೆ ಅಡ್ಗೆ ಹಂಚೋದಿರ್ತದ್ರಿ. ಸೊ ಸಕ್ರೆ ಹೆಂಗೆ ಏನು ಕೊಡೋದು ಎಲೆ ಒಳಗೆ ಹಾಕಿ ಅಂತೇಳಿ ನಾವು ಈ ಥರ ಸಕ್ರೆ ಕೋನ್ ಮಾಡಾಕತ್ತೀವಿ. ಇದರಿಂದ ಕೋನ್ ಮಾಡಿ ಇದ್ರೊಳಗೆ ಸಕ್ರೆ ತುಂಬಿ ಮ್ಯಾಗ ಒಂದು ಸ್ಟಿಕ್ಕರ್ ಬರ್ತೈತ್ರಿ, ನಮ್ಮ ತಮ್ಮಂದು ಮತ್ತು ಲಕ್ಷ್ಮಿ ಹೆಸರದು ಒಂದು ಪ್ರಿಂಟ್ ಮಾಡ್ಸೋರದೇವಿ, ಲೇಬಲ್ ಅದನ್ನು ಅಂಟ್ಸೋರದೇವಿ. ಸೊ ಸಣ್ಣ ಸಣ್ಣ ಕೋನ್ ಮಾಡಾಕತ್ತೀವಿ ನೋಡ್ರಿ. ಮಾಡಿ ಅದೇನು ರಿಬ್ಬನ್ ಐತ್ಲ, ಸೊ ಬ್ಲೂ ಕಲರ್ದು ಇಟ್ಟಿವಲ್ಲ ಆ ರಿಬ್ಬನ್ ಸುತ್ತೋರದೀವಿ. ಈ ಥರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳಕತ್ತಿದ್ದೀವಿ ನೋಡ್ರಿ ಎಂಗೇಜ್ಮೆಂಟ್ ಸಲುವಾಗಿ. ಮೊನ್ನೆ ಒಂದು ಕಡೆ ನೋಡಿದೆ, ಸೊ ಹಂಗಾಗಿ ಚಲೋ ಅನ್ನಿಸ್ತು, ನಾವು ಮಾಡಾಕತ್ತೀವಿ. ಸ್ವಲ್ಪ ಕಷ್ಟ ಆಗ್ತದಷ್ಟೇ, ಬಟ್ ಇವು ಭಾಳ ತಿನ್ನಿದ್ದು ರೀ ಎಲ್ಲ ಪೇಪರ್ಸ್, ಹಂಗಾಗಿ ಟೈಮ್ ಜಾಸ್ತಿ ತೊ ತೊಗೋತಂತ ಹೇಳ್ಬೋದು. ನಾನು, ನಮ್ಮ ದೀಪು, ನಮ್ಮ ತಂಗಿ ಕೀರ್ತಿ ಸೇರಿ ಮೂರು ಜನ ಸೇರಿ ಈಗ ಟೈಮ್ ಒಂದು ಏಳು ಎಂಟು ಗಂಟೆ ಆಗಿತ್ತು. ಸೊ ಬಂದ ಕೂಡಲೇ ಈ ಕೆಲಸ ಮಾಡಾಕತ್ತೀವಿ ನೋಡ್ರಿ. ಮತ್ತು ನಾಳೆ ಒಂದೇ ದಿನ ಐತಿ ಗ್ಯಾಪ್ ಅಂಥೇಳಿ ಮಾಡ್ಕೋತ ಕೂತೀವಿ. ಈಗ ಎಷ್ಟು ಆತಾವ ರಾತ್ರಿ ತನಕ ಮಾಡಿ ನೆಕ್ಸ್ಟ್ ಡೇ ನಾಳೆ ಒಂದಿಷ್ಟು ಕಂಟಿನ್ಯೂ ಮಾಡ್ತೀವಿ ರೀ, ಎಷ್ಟೆಷ್ಟು ಆಗ್ತಾವ ಅಷ್ಟು. ಸೊ ಯಾವ ರೀತಿಯಾಗಿ ಕೋನ್ ಆಗ್ಯಾವ ಅಂತ ನಿಮ್ಗೆ ಕೊನೆಯದಾಗಿ ತೋರಿಸ್ತೀನಂತ. ಒಂದಿಷ್ಟು ಕೋನ್ ರೆಡಿ ಮಾಡಿದೀವಿ ರೀ. ಇನ್ನೊಂದು ಸ್ವಲ್ಪ ಇದ್ದು ನಮ್ಮ ಮಮ್ಮಿ ನಾಳೆ ಮಾಡಾಕತ್ರಿ, ಇಲ್ಲಿಕ ಊಟ ಮಾಡಿ ಮಾಡಾಕತ್ರಿ ಬರ್ರಿ ಅಂತಂದ್ರು. ಸೊ ಹಂಗಾಗಿ ಊಟಕ್ಕೆ ಕೂತೀವಿ ನೋಡ್ರಿ. ಟೈಮ್ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಮಮ್ಮಿ ಬಿಸಿ ಬಿಸಿ ರೊಟ್ಟಿ, ಚಿಕನ್ ಸಾರು, ಚೌಳಿಕಾಯಿ ಪಲ್ಯ ಅದು ಮಾಡಿದ್ರು. ಸೊ ಊಟ ಮಾಡತ್ತೀವಿ ಈಗ. ಬರ್ರಿ ಎಲ್ಲರೂ ಊಟ ಮಾಡೋನು. ನನ್ನ ಮಗನಿಗೆ ಊಟ ಮಾಡ್ಸತ್ತಾಳ ನಮ್ಮ ಮಮ್ಮಿ. ಸೊ ನಾವು ಮಾಡಾಕತ್ತೀವಿ ನೋಡ್ರಿ. ಇಲ್ಲಿಗೆ ಮಾಡಿ ಮತ್ತೆ ಕೋನ್ ಮಾಡ್ತೀವಿ.
ಸೊ ಫೈನಲಿ ನೋಡ್ರಿ, ಒಂದು ಒಂದೂವರೆ ಎರಡು ತಾಸು ಒಳಗೆ ಒಂದು ಅರವತ್ತರಿಂದ ಎಂಬತ್ತು ಕೋನ್ ರೆಡಿ ಮಾಡೀವಿ. ಸೊ ಈ ರೀತಿಯಾಗಿ ಕಾಣ್ತಾವೆ ನೋಡ್ರಿ, ಮಸ್ತ್ ಕಾಣ್ತಾವ, ಕೊಡಾಕ ಒಂಥರ ಚಲೋ ಅನ್ನಿಸ್ತಾವ. ಇದಕ್ಕಿನ್ನ ಲೆವೆಲ್ ಹಚ್ಚೋದೈತೆ ನೋಡ್ರಿ. ಎಂಗೇಜ್ಮೆಂಟದ್ದು ಸಮರ್ಥ ವೆಡ್ಸ್ ಲಕ್ಷ್ಮಿ ಅಂತ ಹೇಳಿ ಇರೋದು ಪ್ರಿಂಟ್ ಮಾಡಕ್ಕೆ ಕೊಟ್ಟು ಬಂದ ನಮ್ಮ ತಮ್ಮಗೆ ಹೇಳಿದ್ವಿ ಕಾಲ್ ಮಾಡಿ ಕೊಟ್ಟು ಬಾ ಅಂತೇಳಿ. ಸೊ ಸಣ್ಣ ಸಣ್ಣ ಬರ್ತಾವ್ರಿ, ಭಾಳ ಏನು ಬರಂಗಿಲ್ಲ ದೊಡ್ಡ. ಸೊ ಇದಕ್ಕೆ ಎಷ್ಟು ಆಗ್ತೈತಲ್ಲ ಅಷ್ಟೇ ಸಣ್ಣ ಸೈಜ್ ಬರ್ತಾವತ್ತ. ಸೊ ಕೊಟ್ಟು ಬಂದಾನ, ನಾಳೆ ಕೊಡ್ತೀನಿ ಅಂತ ಹೇಳ್ಯಾರತ್ತ. ಇವೆಲ್ಲ ಮುಗಿಸ್ಕೊಂಡು ಮತ್ತು ನಾಳೆ ಅಷ್ಟು ಸ್ಟಿಕ್ಕರ್ ಅಂಟಿಸ್ಬೇಕು ನೋಡ್ರಿ ಎಲ್ಲ. ಈಗ ಒಂದು ಅರವತ್ತರಿಂದ ಎಂಬತ್ತಾಗ್ಯಾವ, ಒಂದು ಎರಡೂವರೆಯಿಂದ ಮೂರ್ನೂರು ಜನಕ್ಕೆ ಮಾಡೋರದೀವಿ. ಸೊ ನಾಳೆ ಉಳ್ಕಿದ್ದು ಕಂಟಿನ್ಯೂ ಮಾಡ್ತೀವಿ ಎಷ್ಟಾಗ್ತದಷ್ಟು. ನಾಳೆ ನಮ್ಮ ಮುಂಜಾನೆ ಬೇಬಿನೂ ಬರೋಕಿದ್ದಾಳೆ. ಸೊ ಭಾಳ ಜನ ಆಗ್ತೀವಿ ನಾಳೆನ, ಎಲ್ಲರೂ ಸೇರಿ ಮಾಡಬೇಕು. ಇವು ನೋಡ್ರಿ ರ್ಯಾಪರ್, ನಾ ಪೂರ್ತಿ ಒಂದು ಬಂಡಲೆ ತೊಗೊಂಬಿಟ್ಟಿನಿ ಎರಡುನೂರು ರೂಪಾಯಿ ಕೊಟ್ಟು. ಒಂದು ಶೀಟಿಗೆ ಹತ್ತು ರೂಪಾಯಿ ಅಂದರು ನಾ ಪೂರ್ತಿ ಬಂಡಲೆ ತೊಗೊಂಬಿಟ್ಟೆ, ಬಟ್ ಭಾಳ ಉಳೀತು.
ಸೊ ನೋಡ್ರಿ, ಈಗ ಎಷ್ಟೊತ್ತು ಕೂತು ಸಕ್ರೆ ಕೋನ್ ಮಾಡಿದ್ವಿ, ಒಂದು ನೂರಾಗೆ ಅಷ್ಟೇ. ಈಗ ನಾಳೆ ಮತ್ತೊಂದು ನೂರು ದೇಡ್ನೂರು ಮಾಡೋದೈತಿ. ಟೋಟಲಿ ಒಂದು ಎರಡೂವರೆ ನೂರದು ಹಿಂಗೆ ಮಾಡ್ಬೇಕು ಅನ್ಕೊಂಡಿವಿ. ಸೊ ಎಷ್ಟೆಷ್ಟು ಆಗ್ತದೆ ಅಷ್ಟು ಮಾಡ್ಕೋತೀವಿ ರೀ. ನಾ ರಗಡದ ಶೀಟ್ ಎಲ್ಲ ಭಾಳ ಐತಿನ. ಸೊ ಎಷ್ಟಾಗ್ತದೆ ಅಷ್ಟು ಮಾಡ್ಕೋತೀವಿ. ಇನ್ನು ಪ್ಯಾಕಿಂಗ್ ಎಲ್ಲ ಭಾಳ ಐತಿ ನೋಡ್ರಿ, ಎಲ್ಲ ಹಣ್ಣುಗಳು ಪ್ಯಾಕ್ ಮಾಡ್ಕೋಬೇಕು. ನಾ ಅದು ನಾಡ್ದು ಮಾಡ್ತೀವಿ, ನಾ ಎರಡು ದಿವ್ಸ ಟೈಮ್ ಐತಿ. ಸೊ ಇವತ್ತಿನ ದಿನ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅನ್ನೋದನ್ನು ಶೇರ್ ಮಾಡ್ಕೊಂಡೀನಿ. ನಾಳೆ ದಿನ ನಾ ಎಂಗೇಜ್ಮೆಂಟಕ್ಕೆ ಯಾವ್ದು ಸಾರಿ ಹಾಕೊಳತ್ತೀನಿ ಅಂತ ಏನೇನೆಲ್ಲ ಪ್ರಿಪ್ರೇಷನ್ ಎಲ್ಲ ನಾಳೆ ವ್ಲಾಗ್ಗಳು ಮತ್ತೊಂದು ಕಂಟಿನ್ಯೂ ಮಾಡ್ತೀನಿ ಅಂತ ಮಾರ್ನಿಂಗ್. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡೋನು. ಟೈಮ್ ಆಲ್ರೆಡಿ ಹನ್ನೆರಡುವರೆ ಆಗೈತೆ ರಾತ್ರಿ. ಸೊ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ಥರ ಇನ್ನು ಎಂಗೇಜ್ಮೆಂಟ್ ಹೊಸ ಹೊಸ ವ್ಲಾಗ್ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.